ನಮ್ಮ wife community health officer, practice ಮಾಡ್ತಾ ಇದಾರೆ ಹಳ್ಳಿಯಲ್ಲಿ. ಅವ್ರ ಜೊತೆ ಹೋಗೋಣ ಅಂತ ನಿನ್ನೆ ಹೋಗಿದ್ದೆ, ಒಬ್ರು ನೋಡೋಣ ಅಂತ. ಹಂಗೆ ಒಬ್ಬೊಬ್ಬೊಬ್ರು ಒಬ್ರಿಗೊಬ್ರು ಐದಾರು ಜನ ಬಂದ್ರು. ಅಂಡ್ ಅವರು ಆಶಾ ವರ್ಕರ್ ಒಬ್ರು ಇದ್ರು, ಟ್ರೀಟ್ ಮಾಡಿದ್ವಿ. She is feeling well, she is feeling better. Thank you so much ಇಷ್ಟೊಂದು ನಾಲೆಜ್ ನಮ್ಗೆ ಕೊಟ್ಟಿದ್ದಕ್ಕೆ. ಆಮೇಲೆ ಒಂದಷ್ಟು ಪಾಪ ವಯಸ್ಸಾದ ಅಜ್ಜಿಗಳು ಬಹಳ ಕಷ್ಟಪಡ್ತಾರೆ ನಡೆಯಕ್ ಬರೋಕೆ. ತಲೆ ಕೆಡ್ಸ್ಕೊಬೇಡ್ರಿ, ಆಗತ್ತೆ. 2 ದಿನ ಟೈಮ್ ಹಿಡಿದ್ರು ಕಡಿಮೆ ಆಗೈತಿ, ಒಳ್ಳೇದು.
ಎಲ್ಲಿ ಸರ್, ಯಾವ ಊರು ನಿಮ್ದು?
ಸರ್, ಸಿಂಧನೂರಲ್ಲಿ ಇರೋದು ನಾನು.
ಸಿಂಧನೂರು, ಓಕೆ ಓಕೆ, ಹಾ.
ರಾಯಚೂರು ಡಿಸ್ಟಿಕ್ ಅದು. ಇಲ್ಲೇ ಗುಂಡಾ ಅಂತ ಒಂದು ಹಳ್ಳಿ ಬರ್ತೈತೆ, ಅಲ್ಲಿ ಹೋಗಿದ್ದೆ ನಾನು ಆಕ್ಚುಲಿ.
ಓಕೆ ಓಕೆ, ಹಾ ಹಾ.
It's really wonderful, going good. ತಾಯಿಯವ್ರು ಆಕ್ಚುಲಿ ಬೆಳಗ್ಗೆ ಫೋನ್ ಮಾಡ್ಬೇಕು ಮರ್ತ್ ಬಿಟ್ರು, ಮಧ್ಯಾಹ್ನ ಮಾಡಿದ್ರು, ಜ್ವರ ಬಂತು ಹಂಗೆ ಅಂತ. ನಾನು ಏನು ಮಾಡ್ಬಿಡ್ರಿ, ನಂಬರ್ 3 ಸ್ಕೈ ಬ್ಲೂ ಹಚ್ಚಿ ಅಂದೆ, ಸಾಲ್ಕು ಏನು ಮಾಡ್ಬಿಡ್ರಿ ಅಂದೆ. ಸಂಜೆ ಫೋನ್ ಮಾಡಿದ್ರು, ಏ ಇಳಿತಪ್ಪ ಜ್ವರ, ತೊಂದ್ರೆ ಇಲ್ಲ, ಆರಾಮಾಗಿದ್ದೀನಿ ಅಂದ್ರು. Super super result sir.
ಆಗುತ್ತೆ.
ಸರ್ದು ನಿಮ್ದು ಎಲ್ಲರದು blessings. We are doing it wonderful. Thank you sir, thank you.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.